ಬುದ್ಧ ಒಂದು ಆರಾಧನೆಯ ವಸ್ತು ಅಲ್ಲ. ಅಂಬೇಡ್ಕರ್ ನಮಗೆ ಹೆಚ್ಚು ಪ್ರಸ್ತುತ, ಬುದ್ಧ ನಮಗೆ ಹೆಚ್ಚು ಪ್ರಸ್ತುತ. ಅವರು ಏನು ಹೇಳಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಂಡು, ಸಾಧ್ಯ ಆದಷ್ಟು ಅವುಗಳನ್ನು ಓದಿಕೊಂಡು. ಯಾಕಂದ್ರೆ ನೋಡಿ, ನಾವೆಲ್ಲ ಕಾಲೇಜಿಗೆ ಹೋಗ್ತಾ ಇದ್ದಾಗ ಸಂವಿಧಾನದ ಬಗ್ಗೆ ಪಾಠ ಅಂತ ಇರಲಿಲ್ಲ ನಮಗೊಂದು ಸಾಲು ಸಮಾಜಶಾಸ್ತ್ರದಲ್ಲಿ ಬರ್ತಾ ಇತ್ತು, ಭಾರತೀಯ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಬರೆದರು ಅಷ್ಟೇ. ಅದರ ಆಚೆಗೆ ನಮಗೆ ಅಂಬೇಡ್ಕರನ್ನು ತೆಕ್ಕೊಂಡು ಹೋಗಲಿಲ್ಲ. ನಮಗೆ ಯಾರು, ನಮ್ಮ ಮೇಷ್ಟ್ರುಗಳು ಹೋಗಲಿಲ್ಲ, ನಮ್ಮ ಪಠ್ಯಪುಸ್ತಕಗಳು ಹೋಗಲಿಲ್ಲ, ನಮ್ಮ ರಾಜಕಾರಣಿಗಳು ಕೂಡ ತೆಕ್ಕೊಂಡು ಹೋಗಲಿಲ್ಲ. ಆದರೆ ಇವತ್ತು ಸಂವಿಧಾನದ ಬಗ್ಗೆ ಮೂವತ್ತು ಪುಸ್ತಕ ಸಿಗ್ತಾ ಇದೆ, ಚಿಕ್ಕ ಚಿಕ್ಕ ಪುಸ್ತಕಗಳು. ಸಂವಿಧಾನ ಅಂದ್ರೆ ಏನು, ಅದರ ಪೀಠಿಕೆ ಅಂದ್ರೆ ಏನು, ಸಂವಿಧಾನದ ಮುಖ್ಯ ಭಾಗಗಳಂದ್ರೆ ಏನು, ಸರಳವಾದ ಸಂವಿಧಾನ, ವಿದ್ಯಾರ್ಥಿಗಳಿಗೆ ಸಂವಿಧಾನ ನಾವು ಓದಬೇಕು. ನಮ್ಮಂಥವ್ರು ಓದುವ ಹಾಗೆ ಸರಳವಾಗಿ ಬರೆದಿದ್ದಾರೆ. ಸಂವಿಧಾನ ಅಂದ್ರೆ ಏನು, ಇವೆಲ್ಲ ಅಂಬೇಡ್ಕರ್ ಬಗ್ಗೆ ಎಷ್ಟೊಂದು ಪುಸ್ತಕಗಳು ಬಂದಿವೆ. ಆದ್ದರಿಂದ ನೀವು ಆ ದೃಷ್ಟಿಯಿಂದ ನಿಮಗೆ ಬೇಕಾದಷ್ಟು ಓದುವ ಮಾಹಿತಿಗಳು ಈಗ ತಯಾರಾಗಿದೆ. ವಿಶ್ವವಿದ್ಯಾಲಯಗಳು ತಯಾರು ಮಾಡಿವೆ. ಅನೇಕ ವಿದ್ವಾಂಸರು ತಮ್ಮಲ್ಲಿಯೇ.